Ya Allah, Ya Allah, Ya Allah.
HADEES BELAKU ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವ ಒಂದು ಹದೀಸ್ ಈ ರೀತಿ ಕಾಣ್ತಾ ಇದೆ. ಅನ್ ಅದಿ ಬಿನ್ ಹಾತಿಮ್ ರಲಿಯಲ್ಲಾಹು ಅನ್ಹು ಅನ್ನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ قال ಇತ್ತಕುನ್ ನಾರ ವಲೌ ಬಿಶಿಕ್ಕಿ ತಮ್ರತಿನ್. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುವ ಹದೀಸ್, ಅದಿ ಬಿನ್ ಹಾತಿಮ್ ರಲಿಯಲ್ಲಾಹು ಅನ್ಹು ಎಂಬವರು ವರದಿ ಮಾಡುತ್ತಿದ್ದಾರೆ, ಇತ್ತಕುನ್ನಾರ, ನೀವು ನರಕದಿಂದ ಪಾರಾಗಲೆತ್ನಿಸಿರಿ, ವಲೌ ಬಿಶಿಕ್ಕಿ ತಮ್ರತಿನ್, ಒಂದು ಖರ್ಜೂರದ ಒಂದು ತುಂಡನ್ನು ಕೊಟ್ಟಾದರೂ ಸರಿ, ಖರ್ಜೂರದ ಒಂದು ತುಂಡನ್ನು ನೀಡಿಯಾದರೂ ಸರಿ, ನೀವು ನರಕದಿಂದ ಪಾರಾಗಿರಿ. ಅತ್ಯಂತ ಅದ್ಭುತವಾದ ಒಂದು ಹದೀಸ್. ದಾನ ಧರ್ಮಗಳು ನಮ್ಮನ್ನು ನರಕದಿಂದ ಪಾರು ಮಾಡುತ್ತದೆ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹದೀಸ್ ಮೂಲಕ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ದಾನ ಮಾಡುವುದು, ದಾನ ಧರ್ಮಗಳನ್ನು ಹೆಚ್ಚಿಸುವುದು ಕುರ್ಆನ್ ಮತ್ತು ಹದೀಸ್ನಲ್ಲಿ ಬಹಳಷ್ಟು ಕಡೆಗಳಲ್ಲಿ ಅದರ ಬಗ್ಗೆ ಮಹತ್ವಗಳು ಕಾಣ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಅದು ಕಾಣ್ತಾ ಇದೆ. ಅವರು ದಾನ ಧರ್ಮದ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದರು ಎಂದು ಮಾತ್ರವಲ್ಲ, ಅದನ್ನು ತನ್ನ ಬದುಕಿನಲ್ಲಿ ತೋರಿಸಿಕೊಟ್ಟ ಒಬ್ಬ ಲೀಡರ್ ಆಗಿದ್ದರು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ದಾನ ಮಾಡುವುದು ತುಂಬ ಖುಷಿಯಾಗಿತ್ತು. ಎಷ್ಟೋ ಜನರಿಗೆ ನಿರಂತರವಾಗಿ ಯಾರೇನು ಕೇಳಿದರೂ ಕೂಡ ಅದನ್ನು ಆಚೆ ಈಚೆ ನೋಡದೆ ತೆಗೆದುಕೊಡ್ತಾ ಇದ್ದರು. ಎಲ್ಲಿಯೂ ಕೂಡ ಯಾರಿಗೂ ಕೂಡ ಕೊಡದೆ ಮೊಹಮ್ಮದ್ ಪೈಗಂಬರ್ರವರು ಕೇಳಿದಾಗ ಕೊಟ್ಟಿಲ್ಲ ಎಂಬ ಒಂದು ಘಟನೆ ಅವರ ಬದುಕಿನಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಕುರ್ಆನ್ನಲ್ಲಿ ಬಹಳಷ್ಟು ಕಡೆಗಳಲ್ಲಿ ಅದರ ಬಗ್ಗೆ ಕಾಣ್ತಾ ಇದೆ. ಒಮಾ ಅನ್ಫಕ್ತುಮ್ ಮಿನ್ ಶೈಇನ್ ಫಹುವ ಯುಖಲಿಫು, ನೀವು ಏನು ವೆಚ್ಚ ಮಾಡಿದರೂ ಕೂಡ ಅದಕ್ಕೆ ಬದಲಿಯಾಗಿ ಅಲ್ಲಾಹ್ ನಿಮಗೆ ಕೊಡ್ತಾನೆ. ನೀವು ಖರ್ಚು ಮಾಡಿರಿ, ನೀವು ವೆಚ್ಚ ಮಾಡಿರಿ, ನೀವು ದಾನ ಧರ್ಮ ಮಾಡಿರಿ, ನೀವು ಇತರರಿಗೆ ಕುಡಿರಿ, ಯಾರಾದರೂ ಕೇಳಿದರೆ, ಅಗತ್ಯವಿರುವವರನ್ನು ನಿಮಗೆ ಗೊತ್ತಾದರೆ, ಅರಿತರೆ ಅವರಿಗೆ ದಾನ ಮಾಡಿರಿ, ಅದಕ್ಕೆ ಬದಲಿಯಾಗಿ ಸೃಷ್ಟಿಕರ್ತನು ಅಲ್ಲಾಹು ನಿಮಗೆ ಕೊಟ್ಟೇ ಕೊಡ್ತಾನೆ. ಕುರ್ಆನ್ 34ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮಾತ್ರವಲ್ಲ, ಮತ್ತೊಂದು ಕಡೆಯಲ್ಲಿ ಕಾಣ್ತಾ ಇದೆ, ವಮಾ ತುನ್ಫಿಕು ಮಿನ್ ಖೈರಿನ್ ಫಲಿ ಅನ್ಫುಸಿಕುಂ, ನೀವೇನು ದಾನ ಮಾಡಿದ್ದೀರೋ ಅದು ನಿಮಗಿರುವುದಾಗಿದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂದು ನಾವು ಹೇಳುವುದಿಲ್ವಾ? ಅದಾಗಿದೆ ಇಲ್ಲಿ ಕುರ್ಆನ್ ಹೇಳ್ತಾ ಇರೋದು. ವಮಾ ತುನ್ಫಿಕು ಮಿನ್ ಖೈರಿನ್ ಫಲಿ ಅನ್ಫುಸಿಕುಂ, ನೀವು ಏನನ್ನು ಕೊಡ್ತೀರೋ ಅದು ಖಂಡಿತವಾಗಿಯೂ ನಿಮಗಿರುವುದಾಗಿದೆ. ವಮಾ ತುನ್ಫಿಕು ಇಲ್ಲ ಇಬ್ತಿಗಾ ವಜ್ಹಿಲ್ಲಾ ವಮಾ ತುನ್ಫಿಕು ಮಿನ್ ಖೈರಿನ್ ಯುವಫ ಇಲೈಕುಂ ವ ಅನ್ತುಂ ಲಾ ತುದ್ಲಮೂನ್. ಖಂಡಿತವಾಗಿಯೂ ನೀವು ಏನು ಧನ ವೆಚ್ಚ ಮಾಡಿದರೂ ಕೂಡ ಅಲ್ಲಾಹು ತಾಲ ಅದಕ್ಕೆ ಪೂರ್ತಿಯಾದ ಪ್ರತಿಫಲವನ್ನು ಕೊಡ್ತಾನೆ. ಅಲ್ಲಾಹು ಆ ವಿಷಯದಲ್ಲಿ ನಿಮ್ಮನ್ನು ಅನ್ಯಾಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ನಮ್ಮಲ್ಲಿರುವುದರಲ್ಲಿ ಒಂದಲ್ಪ ಏನಾದರೂ ಕೊಡಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೇರೊಂದು ಕಡೆಯಲ್ಲಿ ಹೇಳ್ತಾ ಇದ್ದಾರೆ, ಮನೆಯಲ್ಲಿ ನೀವು ಸಾರು ಮಾಡುವಾಗ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆ ನೆರೆಹೊರೆಯಲ್ಲಿ ಯಾರಾದರೂ ಹಸಿದಿರಬಹುದು, ಅವರಿಗೆ ಸ್ವಲ್ಪ ಕೊಡಿ. ಇದು ಯಾವತ್ತೂ ಕೂಡ ನಮ್ಮ ಜೀವನದಲ್ಲಿ ನಾವು ಅಳವಡಿಸಬೇಕಾದದ್ದು. ಕೆಲವೊಮ್ಮೆ ನಮ್ಮ ಮನೆಯಲ್ಲಿ ಏನಾದರೂ ಮಾಂಸದ ಊಟವೋ ಅಥವಾ ಇನ್ನಿತರ ಏನಾದರೂ ಒಂದು ಒಳ್ಳೆಯದನ್ನು ಮಾಡ್ತೇವೆ, ಒಳ್ಳೆ ತಿಂಡಿಯನ್ನು ಮಾಡ್ತೇವೆ, ಅದರ ಸುಗಂಧಗಳು ಪರಿಮಳಗಳು ಹತ್ತಿರದ ಮನೆಗಳಿಗೂ ಕೂಡ ಬಡಿಯುತ್ತಿರ್ತದೆ. ಅಲ್ಲಿಯೂ ಕೂಡ ಬಡವರಾದ ಹಲವಾರು ಮಕ್ಕಳಿರ್ತಾರೆ. ಅಲ್ಲಿ ನಾವು ಏನಾದರೂ ಅಲ್ಲಿಗೆ ತೆಗೆದುಕೊಂಡು ಹೋಗಿ ನಾವು ಕೊಡಬೇಕು. ಆ ಮಕ್ಕಳು ಅಳುವಾಗ ಆ ಮನೆಯವರಿಗೆ ಕೆಲವೊಮ್ಮೆ ಅದು ಕೊಡಲಿಕ್ಕೆ ಸಾಧ್ಯವಾಗಬೇಕೆಂದಿಲ್ಲ. ಆದ್ದರಿಂದ ನಮ್ಮ ಮನೆಯಲ್ಲೇನಾದರೂ ಒಳ್ಳೆಯದನ್ನು ಮಾಡಿದಾಗ, ಸಿಹಿಯಾಗಿರುವುದು, ರುಚಿಯಾಗಿರುವುದು, ಸ್ಪೆಷಲ್ ಆಗಿರುವ ಏನನ್ನಾದರೂ ಮಾಡಿದಾಗ ನೆರೆಹೊರೆಯವರಿಗೆ ಕೊಡಬೇಕು, ಅವರಿಗೆ ಹಂಚಬೇಕು. ಆಗ ಅವರ ಮನೆಯಲ್ಲಿ ಅವರು ಮಾಡಿದಾಗ ನಮ್ಮ ಮನೆಯು ಕೂಡ ಕೊಡ್ತಾರೆ. ಅಲ್ಲಿ ಪ್ರೀತಿ ಬಾಂಧವ್ಯಗಳು, ಅಲ್ಲಿ ಪರಸ್ಪರ ಸ್ನೇಹ ಸಂಪರ್ಕಗಳು, ಅಲ್ಲಿ ಪರಸ್ಪರ ನೆರೆಕರೆಯಲ್ಲಿರುವಂತಹ ಸ್ನೇಹ ಸೇತುವೆ ಅದು ಗಟ್ಟಿಯಾಗುತ್ತದೆ, ಇನ್ನಷ್ಟು ಉಳಿದುಕೊಳ್ತದೆ, ಅದಕ್ಕೆ ಅದು ಕಾರಣವಾಗ್ತದೆ. ಆದ್ದರಿಂದ ಈ ಕೊಡುವಂತಹ ಈ ದಾನ ಧರ್ಮ ಮಾಡುವ ಒಂದು ಸ್ವಭಾವ ಅದು ಯಾವತ್ತೂ ಕೂಡ ನಮ್ಮಲ್ಲಿ ಬೆಳೀಬೇಕು. ಎಲ್ಲ ಕಡೆಗಳಲ್ಲಿ ಈಗ ನಾವು ಆ ಮಸೀದಿಯಿಂದ ಹೊರಬರುವಾಗ ಅಲ್ಲಿ ಬಹಳಷ್ಟು ಜನರು ಬಡವರಾದರು, ಅವರಲ್ಲಿ ಕಾಯ್ತಾ ಕೊಡ್ತಾರೆ. ಅಂಗಡಿ ಮುಂಗಟ್ಟುಗಳಲ್ಲಿ ನಡೆದುಕೊಂಡು ಹೋಗುವಾಗ ಅಲ್ಲಿ ಹಲವಾರು ಭಿಕ್ಷುಕರಿರ್ತಾರೆ. ಆ ಬಸ್ಸಿನಲ್ಲಿ ಹೋಗುವಾಗ ಇನ್ನು ಹಲವು ಕಡೆಗಳಲ್ಲಿ ನಮ್ಮಲ್ಲಿ ಕೆಲವರಿದ್ದಾರೆ, ಅವನೇನು ಗಟ್ಟಿಮುಟ್ಟಾಗಿದ್ದಾನಲ್ವಾ, ಅವನಿಗೆ ಏನಾದರೂ ಕೆಲಸ ಮಾಡಿ ದುಡಿದು ಸಂಪಾದಿಸಲಿಕ್ಕೆ ಆಗಲ್ವಾ ಎಂದು ಹೇಳಿಕೊಂಡು ಛೇಡಿಸುತ್ತಾ ಬೈಯುತ್ತಾ ತಮಾಷೆ ಮಾಡುತ್ತಾ ಇರೋದು. ಯಾರಾದರೂ ಕೆಲವರು ಮೋಸಗಾರರು ಸುಳ್ಳುಗಾರರು ಇರಬಹುದು. ಅದಕ್ಕಾಗಿ ಸಿಕ್ಕ ಸಿಕ್ಕವರನ್ನೆಲ್ಲ ಆ ರೀತಿ ಹೇಳಿಬಿಟ್ರೆ, ಒಂದು ವೇಳೆ ನಮಗೆ ಗೊತ್ತಿಲ್ಲದ ಒಂದು ರೋಗವನ್ನ ಶರೀರದ ಒಳಗಿದೆ, ಅವನಿಗೆ ಕೆಲಸ ಮಾಡಲು ಸಾಧ್ಯವಿಲ್ಲ, ಆಗದಂತಹ ಒಂದು ರೋಗವಿದೆ, ಮನೆಯಲ್ಲಿ ಹೆಂಡತಿ ಮಕ್ಕಳು ಕುಟುಂಬ ತುಂಬ ಕಷ್ಟದಲ್ಲಿ ಟೆನ್ಷನ್ನಲ್ಲಿ ಬೇಸರದಲ್ಲಿದ್ದಾರೆ, ಗತ್ಯಂತರವಿಲ್ಲದೆ ಕೊನೆಗೆ ಮುಲಾಜಿಗೆ ಬಿದ್ದು ಆ ರೀತಿ ಬಂದಿರಬಹುದು.
ಯಾರಿಗೊತ್ತು ಎಲ್ಲರ ವಿಷಯ. ಯಾರೋ ಕೆಲವರು ಮೋಸಗಾರರಿದ್ದಾರೆ, ಯಾರೋ ಕೆಲವರು ಕುಡುಕರಿದ್ದಾರೆಂದು ಹೇಳಿಕೊಂಡು ಎಲ್ಲರನ್ನೂ ಕೂಡ ಅದೇ ದೃಷ್ಟಿಯಿಂದ ಕಾಣುವ ಒಂದು ಸ್ವಭಾವ ಯಾವತ್ತೂ ಕೂಡ ಬಾರದು. ಅಯ್ಯೋ ಅಲ್ಲದೇನ ಆಮನು ಜಿತನಿಬು ಕಸೀರಂ ಮಿನ ಝನ್ನಿ ಇನ್ನ ಬಅದ ಝನ್ನಿ ಇಸ್ಮುನ್. ಕುರ್ಆನ್ ಹೇಳುತ್ತದೆ, ಒಬ್ಬನ ಬಗ್ಗೆ ಯಾವತ್ತೂ ಕೂಡ ನೀನು ಕೆಟ್ಟ ಭಾವನೆಗಳನ್ನು ಮಾಡಬೇಡ. ಕೆಟ್ಟ ಭಾವನೆಗಳು ನಿನ್ನ ಮನಸ್ಸಲ್ಲಿ ಬಾರದಿರಲಿ, ಅದು ಬಾರದು. ಎಲ್ಲರ ಬಗ್ಗೆ ಕೂಡ ಒಳ್ಳೆ ಭಾವನೆ, ಹುಸ್ನುಲ್ ಒಳ್ಳೆ ಭಾವನೆಗಳಾಗಿದೆ ಬೇಕಾಗಿರುವುದು. ಅವನು ಒಳ್ಳೆಯವನು ಎಂಬ ರೂಪದಲ್ಲಿ ನಾವು ನೋಡಿಕೊಳ್ಬೇಕು. ಅಲ್ಲಿ ಎರಡಕ್ಕೂ ಕೂಡ ಸಾಧ್ಯತೆ ಇದ್ದರೆ ಒಳ್ಳೆಯದನ್ನು ಆರಿಸಬೇಕು. ಯಾವತ್ತೂ ಕೂಡ ಕೆಟ್ಟ ದೃಷ್ಟಿ, ಕೆಟ್ಟ ರೂಪದಲ್ಲಿ ಒಬ್ಬನನ್ನು ಕಾಣುವುದು, ಒಬ್ಬನ ಬಗ್ಗೆ ಕೆಟ್ಟದಾಗಿ ಚಿಂತಿಸುವುದು, ಅದು ಯಾವತ್ತೂ ಕೂಡ ನಾವು ಮಾಡಬಾರ್ದು. ಒಂದು ವೇಳೆ ಆ ವ್ಯಕ್ತಿ ಒಳ್ಳೆಯದಾಗಿದ್ದರೆ ಅದು ನಮಗೆ ಅದಕ್ಕಿಂತ ದೊಡ್ಡ ಶಾಪ ಬೇರೆ ಯಾವುದು ಇರಲಿಕ್ಕಿಲ್ಲ. ನಾವು ಇನ್ನೊಬ್ಬರಿಗೆ ಶಪಿಸಬೇಕಂತಿಲ್ಲ, ನಮಗೆ ನಾವು ಶಪಿಸಿದಂತಾಗಿಬಿಡ್ತದೆ. ಆದ್ದರಿಂದ ಇನ್ನೊಬ್ಬರ ಮನಸ್ಸನ್ನು ನೋಯಿಸುವುದು ಇಸ್ಲಾಂ ದೊಡ್ಡ ಮಹಾಪಾಪವಾಗಿ ಕಾಣ್ತದೆ, ದೊಡ್ಡ ಮಹಾಪಾಪವಾಗಿದೆ ಅದು. ಮತ್ತೊಬ್ಬರ ಮನಸ್ಸನ್ನು ನೋಯಿಸಬಾರದು. ಕೆಲವರಿಗೆ ಆ ರೀತಿ ಇನ್ನೊಬ್ಬರನ್ನು ನೋಯಿಸದಿದ್ದರೆ ಇವನಿಗೆ ನಿದ್ದೆ ಬರಲ್ಲ. ಮಾತುಗಳೆಲ್ಲವೂ ಚುಚ್ಚು ಮಾತುಗಳು, ಇನ್ನೊಬ್ಬರನ್ನು ಕೆಣಕಿಕೊಂಡು ಮಾತನಾಡೋದು, ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗುವಂತೆ ಮಾತನಾಡೋದು, ಅವನು ನೋವಾಗುವಾಗ ಇವನಿಗೇನೋ ಒಂದು ಸಂತೋಷ, ಆ ರೀತಿಯ ಕೆಲವರ ಬದುಕು ಅದು ನಿಜಕ್ಕೂ ಒಳ್ಳೆಯದಲ್ಲ. ನಾನು ಸಂತೋಷವಾಗಿರುವುದರ ಜೊತೆಗೆ ಅಕ್ಕಪಕ್ಕದಲ್ಲಿರುವವರು, ನನ್ನ ಫ್ರೆಂಡ್ಸ್, ನನ್ನ ಕುಟುಂಬ, ನನ್ನ ನೆರೆಕೊರೆಯವರು, ನನ್ನ ಊರವರು, ನನ್ನ ಸಮಾಜದವರು, ನನ್ನ ಊರಿನ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು ಎಲ್ಲರೂ ಸಂತೋಷದಲ್ಲಿರಲಿ. ಅದಾಗಿದೆ ಒಬ್ಬ ಮನುಷ್ಯನ ಭಾವನೆ ಇರಬೇಕಾಗಿರುವುದು. ಅಲ್ಲಿ ಯಾರೇ ಇರಲಿ, ಯಾವ ಧರ್ಮ ಆಗಿರಲಿ, ಯಾವ ಜಾತಿ ಇರಲಿ, ಯಾವ ಪಂಗಡ ಇರಲಿ, ಯಾವ ಪಕ್ಷ ಇರಲಿ, ಯಾವ ಪಂಥ ಇರಲಿ, ಇನ್ನೊಬ್ಬರಿಗೆ ನೋವು ಕೊಡುವುದು ಇಸ್ಲಾಂ ಯಾವತ್ತೂ ಕೂಡ ಸಮ್ಮತಿಸುವುದಿಲ್ಲ. ಇನ್ನು ಕೆಲವೊಮ್ಮೆ ದಾನ ಧರ್ಮ ಮಾಡುವ ಸಂದರ್ಭದಲ್ಲಿ ಅಲ್ಲಿ ನಾವು ಧರ್ಮ ನೋಡಬೇಕಾಗಿಲ್ಲ, ಅಲ್ಲಿ ನಾವು ಪಕ್ಷ ಪಂಥಗಳು ನೋಡಬೇಕಾಗಿಲ್ಲ. ಯಾವುದಾದರೂ ಕ್ಷುಲ್ಲಕ ಕಾರಣ, ದಾನ ಕೊಡಲಿಕ್ಕೆ ಸಾಧ್ಯ ಆಗದೇ ಇರಲಿಕ್ಕೆ ಏನಾದರೂ ಕ್ಷುಲ್ಲಕ ಕಾರಣ ಮಾತ್ರ ನಾವು ಹುಡುಕ್ತಾ ಇದ್ದೇವೆ ಹೊರತು ನಾವು ಕೊಡಲು ನಮಗೆ ಮನಸ್ಸುಗಳು ಕೇಳುತ್ತಾ ಇಲ್ಲ ಇವತ್ತು. ನಿಜಕ್ಕೂ ಪೂರ್ವಿಕರ ಬದುಕು ಆ ರೀತಿ ಅಲ್ಲ. ಅವರು ನಮಗೆ ಒಳ್ಳೆಯ ಆದರ್ಶ ಬದುಕನ್ನು ತೋರಿಸಿಕೊಟ್ಟಿದ್ದಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಇನ್ನೊಬ್ಬರಿಗೆ ಉಪಕಾರವಾಗಿಕೊಂಡು ಜೀವಿಸಿದ್ದಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಳಿಗೆ ಬಂದು ಒಬ್ಬರು ಕೇಳ್ತಾರೆ, ನನಗೆ ಒಂಟೆ ಕೊಡಿರಿ ಎಂದು ಹೇಳುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಧಾರಾಳವಾಗಿ ಒಂಟೆಯನ್ನು ಕೊಟ್ಟು ಕಳಿಸಿದ ಚರಿತ್ರೆ ಇದೆ. ನನಗೇನಾದರೂ ಊಟ ಕೊಡಿರಿ, ಅದು ಕೊಡಿರಿ, ಇದು ಕೊಡಿರಿ ಎಂದು ಪ್ರವಾದಿಯವರೊಂದಿಗೆ ಬಂದಾಗ ಯಾವತ್ತೂ ಕೂಡ ಬರಿಗೈಯಲ್ಲಿ ಹೋದ ಚರಿತ್ರೆ ಇಲ್ಲ ಎಂದಾಗಿದೆ ಹದೀಸಗಳಲ್ಲಿ ಕಾಣ್ತಾ ಇರುವುದು.
ಪ್ರಿಯ ಪುತ್ರಿಯಾದ ಫಾತಿಮಾ ಬೀವಿ ರಲಿಯಲ್ಲಾಹು ಅನ್ಹುರವರ ಚರಿತ್ರೆಯಲ್ಲೂ ಕೂಡ ಆ ರೀತಿ ಕಾಣ್ತಾ ಇದೆ. ಮನೆಯಲ್ಲಿ ತಿನ್ನಲು ಅನ್ನವಿಲ್ಲದೆ ಕಷ್ಟಪಟ್ಟು ಪರದಾಡುತ್ತಿದ್ದ ಸಂದರ್ಭ. ಆ ಸಂದರ್ಭದಲ್ಲಾಗಿದೆ ಭಿಕ್ಷುಕರು ಮನೆಗೆ ಬರುವುದು, ತಮಗೆ ಬೇಕಾಗಿ ಇಟ್ಟದ್ದನ್ನೆಲ್ಲವನ್ನು ತೆಗೆದುಕೊಡ್ತಾರೆ. ಆ ಸಮಯದಲ್ಲಿ ತಮಗೆ ತಿನ್ನಲು ಕೂಡ ಅನ್ನವಿರುವುದಿಲ್ಲ. ಆ ರೀತಿಯ ಸಂಗತಿಗಳು, ಸಂದರ್ಭಗಳು ಕೂಡ ಬಂದದ್ದು ನಾವು ಚರಿತ್ರೆಯಲ್ಲಿ ಧಾರಾಳ ಹದೀಸುಗಳಲ್ಲಿ ನಾವು ಕಂಡವರಾಗಿದ್ದೇವೆ. ಆದ್ದರಿಂದ ಯಾರಾದರೂ ನಮ್ಮ ಬಳಿಗೆ ಬಂದರೆ, ನಮ್ಮ ಮನೆಗೆ ಬಂದರೆ, ಭಿಕ್ಷುಕರು ಬಂದರೆ ದಾನ ಧರ್ಮಗಳನ್ನು ಮಾಡ್ತಾ ಇರಬೇಕು. ಅಸ್ವದಕತ್ತು ರದ್ದುಲ್ ಬಲಾಯ, ದಾನ ಧರ್ಮಗಳು ನಿಮ್ಮನ್ನು ವಿಪತ್ತುಗಳಿಂದ ಕಾಯುತ್ತದೆ. ಅಲ್ಲಾಹು ನಮಗೆ ಏನಾದರೂ ವಿಪತ್ತನ್ನಿಟ್ಟಿದ್ದರೆ, ಯಾವುದಾದರೊಂದು ದೊಡ್ಡ ರೋಗ ಬರುವುದೆಂದಿಟ್ಟಿದ್ದರೆ, ಯಾವುದಾದರೂ ಅಪಘಾತಗಳು, ಅವಘಡಗಳು, ಅನಾಹುತಗಳು, ಅನಾರೋಗ್ಯಗಳು ನಮ್ಮ ವಿಧಿಯಲ್ಲಿದ್ದರೆ, ನೀವು ಕೊಡುವ ದಾನ ಧರ್ಮಗಳು ನಿಮ್ಮನ್ನು ವಿಪತ್ತುಗಳಿಂದ ಕಾಪಾಡುತ್ತದೆ ಎಂದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು ನಮಗೆ ಕಾಣಲು ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಎಲ್ಲ ಸಂದರ್ಭದಲ್ಲಿ ನಾವು ಸಾಧ್ಯವಾದಷ್ಟು ದಾನ ಮಾಡಬೇಕು. ನಿರಂತರವಾಗಿ ಇವತ್ತೆಲ್ಲ ವಾಟ್ಸಪ್ಗಳು, ಫೇಸ್ಬುಕ್ಗಳ ಕಾಲವಾದ್ದರಿಂದ ಕೆಲವೊಮ್ಮೆ ಅಳುತ್ತಾ ಬರುತ್ತಿರುವ ಹಲವಾರು ದೃಶ್ಯಗಳು ಕಾಣ್ತೇವೆ. ಮದುವೆಯ ದಿನ ಹತ್ತಿರ ಬಂತು, ಮನೆಯಲ್ಲಿ ಒಂದು ತುಟ್ಟು ಹಣವಿಲ್ಲ ಎಂದು ಕಂಗಾಲಾಗಿರುವ ಹಲವಾರು ಹೆತ್ತ ತಂದೆ ತಾಯಿಗಳ, ಹೆತ್ತ ಹೆಣ್ಮಕ್ಕಳ ತಂದೆ ತಾಯಿಗಳ ಹಲವಾರು ಕರುಳು ಕಿತ್ತು ಬರುವ ರೀತಿಯ ಕೆಲವೊಂದು ವಿಡಿಯೋಗಳು ಕಾಣ್ತೇವೆ. ಕೆಲವೊಮ್ಮೆ ಮಕ್ಕಳಿದ್ದಾರೆ, ಹೆಂಡತಿ, ಕುಟುಂಬವಿದೆ, ಮನೆಗೆ ಆಧಾರ ಸ್ತಂಭವಾಗಿ ನಿಲ್ಲಬೇಕಾದ ಯಜಮಾನ ರೋಗಿಯಾಗಿ ಮಲಗಿ ಬೆಡ್ಡಿನಲ್ಲಿ ಕುಳಿತಿರುವ ಅತ್ಯಂತ ದಯನೀಯವಾದ ದೃಶ್ಯಗಳು. ಲಕ್ಷಗಟ್ಟಲೆ ಖರ್ಚಿದೆ, ಖರ್ಚು ಮಾಡಲಿಕ್ಕೆ ಕೈಯಲ್ಲಿ ಏನೂ ಕೂಡ ಇಲ್ಲ. ಆ ಸಂದರ್ಭಗಳಲ್ಲೆಲ್ಲವೂ ಕೂಡ ಮಾನವೀಯತೆ ಎಚ್ಚೆತ್ತು ಎಲ್ಲರೂ ಕೂಡ ಒಟ್ಟು ಸೇರಿಕೊಂಡು ಹಣ ಮಾಡಿ ಸಂಗ್ರಹ ಮಾಡಿ ಲಕ್ಷಗಟ್ಟಲೆ 10, 20 ಲಕ್ಷ, 30, 40 ಲಕ್ಷ ಎಲ್ಲ ಸಂಗ್ರಹ ಮಾಡಿ ಕೊಟ್ಟು ಕಳಿಸಿದ ಹಲವಾರು ಉದಾಹರಣೆಗಳು ಕೂಡ, ಒಳ್ಳೆಯ ಉದಾಹರಣೆಗಳು ಕೂಡ ನಮ್ಮ ಬಳಿಯಲ್ಲಿದೆ. ಖಂಡಿತವಾಗಿಯೂ ಇದೆಲ್ಲ ಒಳ್ಳೆಯ ಒಂದು ಭಾವ, ಒಳ್ಳೆಯ ಒಂದು ದೃಶ್ಯವಾಗಿದೆ. ಇದು ಮಾನವೀಯತೆಯ ಸಂಕೇತವಾಗಿದೆ. ಇದು ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ಇದು ಯಾವತ್ತೂ ಕೂಡ ಉಳಿಬೇಕು, ಇದು ಬೆಳೀಬೇಕು. ಈ ರೀತಿಯ ಒಂದು ವಾತಾವರಣ ನಿರ್ಮಾಣವಾಗಬೇಕು. ಮನುಷ್ಯರು ಒಂದು ಶರೀರದಂತೆ ಬದುಕಬೇಕು, ಒಂದು ಶರೀರದಂತೆ. ಕಾರಣ, ನನ್ನ ಶರೀರ ಒಂದು ಕೈ ಬೆರಳಿಗೆ ನೋವಾದಾಗ ಇಡೀ ಶರೀರಕ್ಕೆ ಜ್ವರ ಬರ್ತದೆ, ನೋವು ಸಹಿಸಲಿಕ್ಕೆ ಆಗುವುದಿಲ್ಲ. ಕಾಲಿಗೇನಾದರೂ ಒಂದು ಗಾಯವಾದಾಗ ಇಡೀ ಶರೀರಕ್ಕೆ ನೋವಾಗ್ತದೆ. ಆದ್ದರಿಂದಲೇ ನಮ್ಮಲ್ಲಿ ಯಾರಿಗಾದರೊಂದು ನೋವಾದರೆ, ನಮ್ಮೂರಲ್ಲಿ ಯಾರಿಗಾದರೊಂದು ನೋವಾದರೆ ಅದು ನಮ್ಮ ನೋವಾಗಿ ನಾವು ಪರಿಗಣಿಸಬೇಕು, ಅದು ಇಡೀ ಊರಿನ ನೋವಾಗಿ ಪರಿಗಣಿಸಬೇಕು. ಒಂದು ಊರಿನಲ್ಲಿ ಒಂದು ಬಡ ಹೆಣ್ಣು ಮಗಳಿದೆ, ಅವರಿಗೆ ಮದುವೆಯ ಪ್ರಾಯವಾಗಿದೆ, ಮಾಡಿಕೊಡಲು ಮನೆಯಲ್ಲಿ ಯಾವುದೇ ಒಂದು ಸೊತ್ತಿಲ್ಲ, ತಂದೆ ರೋಗದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಕುಟುಂಬ, ಊರವರೆಲ್ಲರೂ ಕೂಡ ಒಟ್ಟು ಸೇರಿದರೆ ಅದು ದೊಡ್ಡ ವಿಷಯನೇ ಅಲ್ಲ.
ಒಂದು ಅನಾಥ ಹೆಣ್ಣಿದೆ, ತಂದೆ ಮರಣ ಹೊಂದಿದ ಎಂದು ಹೆಣ್ಣಿದೆ, ಮದುವೆ ಮಾಡಿಕೊಡಲಿಕ್ಕೆ ತಾಪತ್ರಯವಿದೆ, ಹಣವಿಲ್ಲ, ಕಷ್ಟವಿದೆ, ವಯಸ್ಸಿಗೆ ಬರ್ತಾ ಇದೆ. ನಮ್ಮ ಮನೆಯಲ್ಲಿರುವ ಹೆಣ್ಮಕ್ಕಳು 18-20 ವಯಸ್ಸಿಗೆ ಮದುವೆಯಾಗಿ ಹೋಗುವಾಗ 25-30 ವಯಸ್ಸಾಗಿ ಕೂಡ ಅಲ್ಲಿ ಕಣ್ಣೀರ ಕೋಡಿಯಲ್ಲಿ ಕೈ ತುಳಿಯುತ್ತಾ ಕಾಯುತ್ತಿರುವ ಹಲವಾರು ಕಂಕಣ ಭಾಗ್ಯ ಕೂಡಿ ಬರದ ಹೆಣ್ಮಕ್ಕಳಿದ್ದಾರೆ. ಅದಕ್ಕೆ ಊರವರೆಲ್ಲ ಒಟ್ಟು ಸೇರಿಕೊಂಡು ಸ್ಪಂದಿಸುವ ಮನೋಭಾವ ಬೇಕು. ಮೊಹಲ್ಲಾಗಳು, ಜಮಾಅತುಗಳು, ಜಮಾಅತ್ ಕಮಿಟಿಗಳು ಅಂತ ಹೇಳಿದರೆ ಕೇವಲ ಉಸ್ತಾದರನ್ನಿಡಲಿಕ್ಕೆ, ಉಸ್ತಾದರನ್ನು ಹಾಕಲಿಕ್ಕೆ, ಉಸ್ತಾದರನ್ನು ಕಳಿಸಲಿಕ್ಕೆ, ಅಥವಾ ಯಾವುದಾದ್ರೊಂದು ಪಂಚಾಯಿತಿ ಮಾಡಲಿಕ್ಕೆ, ಕೆಲವು ವಿಷಯಗಳಿಗೆ ದೊಡ್ಡ ತೀರ್ಮಾನ ತೆಗೆಯಲಿಕ್ಕೆ, ಅಥವಾ ಮಸೀದಿಯಲ್ಲಿ ಕಟ್ಟಡವನ್ನು ಇನ್ನೂ ದೊಡ್ಡದು ಮಾಡಲಿಕ್ಕೆ, ಎಂದು ಟಾಯ್ಲೆಟ್ ರೂಮನ್ನು ಇನ್ನಷ್ಟು ಗಟ್ಟಿ ಮಾಡಲಿಕ್ಕೆ, ಟೈಲ್ಸನ್ನು ಹಾಕಲಿಕ್ಕೆ, ಅಲ್ಲಿ ಕಾಂಪೌಂಡ್ ಕಟ್ಟಲಿಕ್ಕೆ, ಇದಕ್ಕೆ ಬೇಕಾಗಿ ಮಾತ್ರವಲ್ಲ, ಊರಿನ ಸಮಸ್ಯೆಗಳಿಗೆ ಸ್ಪಂದಿಸುವ ಮೊಹಲ್ಲಾ ಕಮಿಟಿಗಳಾಗಬೇಕು. ಊರಿನಲ್ಲಿರುವ ಬಡವರ ಬಗ್ಗೆ ಕಾಳಜಿ ವಹಿಸಲು ಮುಂದುವರಿಯಬೇಕು, ಮುಂದೆ ನಿಲ್ಲಬೇಕು. ನಮ್ಮ ಊರಲ್ಲಿ ನಾವೊಂದು ಕುಟುಂಬ, ನಮ್ಮ ಊರಿನ ಮೊಹಲ್ಲ ನಾವೊಂದು ಶರೀರವಿದ್ದಂತೆ. ಇಲ್ಲಿ ಯಾವುದಾದರೊಂದು ಮನೆಯವರಿಗೆ ನೋವಾದರೆ ಇಡೀ ಊರಿನ ನೋವದು. ಇಲ್ಲಿ ಯಾವುದಾದರೊಂದು ವ್ಯಕ್ತಿ ಮರಣ ಹೊಂದಿದರೆ ಅದು ಇಡೀ ಊರಿನ ನೋವು. ಅವತ್ತು ಎಲ್ಲರೂ ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಿ ಸಾಂತ್ವನ ಹೇಳಿಕೊಂಡು ಬರೋದು. ಊರಲ್ಲಿ ಯಾರಾದರೂ ರೋಗಿಗಳಿದ್ದರೆ ಎಲ್ಲರೂ ಸೇರಿಕೊಂಡು ಅವನಿಗೆ ಸಹಕಾರ ಮಾಡಿಕೊಂಡು ಧೈರ್ಯ ತುಂಬಿ ಅವನಿಗೆ ಮರುಜನ್ಮ ಬರುವ ರೂಪದಲ್ಲಿ ನಾವು ಮಾಡೋದು. ಊರಲ್ಲಿ ಯಾರಾದರೂ ಕಷ್ಟದಲ್ಲಿ ಸಂಕಷ್ಟದಲ್ಲಿ ಸಿಲುಕಿದಾಗ ಎಲ್ಲರೂ ಕೂಡ ಒಟ್ಟು ಸೇರುವುದು. ಇದೆಲ್ಲವೂ ಕೂಡ ಮೊಹಲ್ಲಾ ಸಮಿತಿಯ ಜವಾಬ್ದಾರಿಗಳಾಗಿವೆ. ಯಾವುದಾದರೂ ಹಲವಾರು ಇವತ್ತು ಮೊಹಲ್ಲಾ ಕಮಿಟಿಗಳು ದೊಡ್ಡ ದೊಡ್ಡ ತೀರ್ಮಾನಗಳು ತೆಗೆಯುತ್ತದೆ, ಬಹಳಷ್ಟು ದೊಡ್ಡ ತೀರ್ಮಾನಗಳೆಲ್ಲ ತೆಗೆಯುತ್ತದೆ. ಆದರೆ ತಮ್ಮ ಊರಲ್ಲಿರುವ ಇಂತಹ ವಿಷಯಗಳ ಬಗ್ಗೆ ಗಮನ ಹರಿಸುವುದಿಲ್ಲ. ಊರಲ್ಲಿರುವ ಇನ್ನೂ ಕೂಡ ಮದುವೆಯ ಪ್ರಾಯವಾಗಿಯೂ ಕೂಡ ಮದುವೆಯಾಗಲು ಭಾಗ್ಯ ಲಭಿಸದ ಹಲವಾರು ಹೆಣ್ಮಕ್ಕಳು ಕತ್ತಲ ಕೋಣೆಯಲ್ಲಿ ಕುಳಿತುಕೊಂಡು ಕಣ್ಣೀರಿಳಿಸುತ್ತಿರುವಾಗ ಹಲವಾರು ಯುವಕರು ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡೆದಿದ್ದಾರೆ, ಕೆಲಸವಿಲ್ಲ. ಆಗ ನಮ್ಮೂರಲ್ಲಿರುವ ಇತರರು ಗಲ್ಫಿನಲ್ಲೋ ಇನ್ನಿತರ ಕಡೆಗಳಲ್ಲೋ ಕೆಲಸದಲ್ಲಿರುತ್ತಾರೆ. ಪರಸ್ಪರ ಸಹಕಾರ ಮಾಡಿ ಅವರಿಗೊಂದು ಜಾಬ್ ಕೊಡಿಸುವುದು. ಅಕ್ಷರ ಕಲಿಯಲು, ವಿದ್ಯಾಭ್ಯಾಸ ಕಲಿಯಲು ಸಾಧ್ಯವಾಗದೆ ಮೊಟಕು ಶಾಲೆಯನ್ನು ಚಿಕ್ಕ ವಯಸ್ಸಿನಲ್ಲಿ ಮೊಟಕುಗೊಳಿಸಬೇಕಾದ ಅನಿವಾರ್ಯತೆವಿರುವ ಹಲವಾರು ಬಡ ಮಕ್ಕಳಿದ್ದಾರೆ. ಅವರಿಗೆ ಪುಸ್ತಕಗಳನ್ನು ಕೊಟ್ಟು, ಯೂನಿಫಾರ್ಮ್ಗಳನ್ನು ಕೊಟ್ಟು, ಅವರಿಗೆ ಶಾಲೆಯ ಫೀಸನ್ನು ಕೊಟ್ಟು, ಅವರಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡುವ ರೂಪದಲ್ಲಿ ಊರವರ ಸಹಕಾರಗಳು ಬೇಕು. ನಾವು ಕೇವಲ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ, ನನ್ನ ತಾಯಿ, ನನ್ನ ಮನೆಯವರು ಎಂಬ ಒಂದನ್ನು ಬಿಟ್ಟು ನನ್ನ ಊರು, ನನ್ನ ನಾಡು, ನನ್ನ ಪರಿಸರ, ನನ್ನ ಜನರು ಈ ರೀತಿ ಚಿಂತಿಸಲು ಶುರು ಮಾಡಿದರೆ ನಮ್ಮನ್ನು ನೆನೆಸಲು ನಮ್ಮ ಕಾಲಾನಂತರವೂ ಕೂಡ ತುಂಬ ಜನ ಇಲ್ಲಿ ಉಳಿಯುತ್ತಾರೆ.
ಸಮಸ್ಯೆಗಳು ಇಲ್ಲದವರು ಯಾರೂ ಕೂಡ ಇಲ್ಲ. ಇಂದವನಿಗೆ ಬಂತು, ನಾಳೆ ನನಗೆ ಬರಬಹುದು, ನಾಡದ್ದು ಮತ್ತೊಬ್ಬನಿಗೆ ಬರಬಹುದು. ಆದ್ದರಿಂದ ನನಗೆ ಸಮಸ್ಯೆಗಳು ಬಂದಾಗ ಎಲ್ಲರೂ ನನ್ನೊಂದಿಗೆ ಸ್ಪಂದಿಸಬೇಕಾ? ಅವನಿಗೆ ಸಮಸ್ಯೆಗಳು ಬಂದಾಗ ನಾನು ಅವನಿಗೆ ಸ್ಪಂದಿಸುವಂತಹ ವ್ಯಕ್ತಿಯಾಗಬೇಕು. ಆದ್ದರಿಂದಲೇ ದಾನ ಧರ್ಮ ಎಂಬುದು ಅದು ದೊಡ್ಡ ವಿಷಯವಾಗಿದೆ. ಅದು ಯಾವತ್ತೂ ಕೂಡ ನಾವು ಆ ವಿಷಯದಲ್ಲಿ ಹಿಂಜರಿಯಬಾರದು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವ ಹದೀಸರಲ್ಲಿ ಕಾಣ್ತಾ ಇದೆ. ಅವರು ಹೇಳುತ್ತಾರೆ, ಮಾ ನಕಸತ್ ಸದಕತು ಮಿನ್ ಮಾಲ್, ನೀವು ದಾನ ಧರ್ಮ ನೀಡಿದರೆ ನಿಮ್ಮ ಸ್ವತ್ತುಗಳು ಕಡಿಮೆ ಆಗಲಿಕ್ಕೆ ಸಾಧ್ಯವಿಲ್ಲ. ಕೊಟ್ಟವನಿಗೆ ಯಾವತ್ತೂ ಕೂಡ ಕಡಿಮೆಯಾಗಲ್ಲ, ಮತ್ತೆ ಕೂಡ ಜಾಸ್ತಿ ಆಗ್ತದೆ, ಯಾವ ಸಂಶಯ ಕೂಡ ಬೇಡ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನಾನು ಆಣೆ ಹಾಕಿಕೊಂಡು ಮೂರು ವಿಚಾರಗಳನ್ನು ಹೇಳ್ತೇನೆ, ನೀವು ನೆನಪಿಟ್ಟುಕೊಳ್ಳಿ. ಆಣೆ ಹಾಕಿಕೊಂಡು ಹೇಳ್ತೇನೆ, ಸಹಿಹಾದ ಹದೀಸನಲ್ಲಿ ಕಾಣ್ತಾ ಇದೆ, ನೀವು ನೆನಪಿಟ್ಟುಕೊಳ್ಳಿ ಮೂರು ವಿಚಾರಗಳು. ಸಲಾಸತುನ್ ಅಕ್ಸಮು ಅಲೈಹಿನ್ನ, ಮೂರು ವಿಚಾರಗಳು ನಾನು ಆಣೆ ಹಾಕಿಕೊಂಡು ಹೇಳ್ತೇನೆ, ಅಲ್ಲಾಹನ ಮೇಲೆ ಆಣೆ ಹಾಕಿಕೊಂಡು ಹೇಳ್ತೇನೆ. ಏನಾಗಿದೆ? ಒಂದನೆಯದಾಗಿ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ದಾನದಿಂದ ಯಾವೊಬ್ಬನ ಸೊತ್ತು ಕೂಡ ನಷ್ಟವಾಗುವುದಿಲ್ಲ. ದಾನ ಧರ್ಮದಿಂದ ನಿಮಗೆ ಯಾವುದೇ ತೊಂದರೆಯಾಗಲ್ಲ, ಕಡಿಮೆಯಾಗಲ್ಲ. ಎರಡು, ಯಾರಿಗಾದರೂ ಅಕ್ರಮಕ್ಕೊಳಗಾದರೆ, ಅಕ್ರಮಕ್ಕೊಳಗಾದಾಗ ಸಹನೆಯನ್ನು ಪಾಲಿಸಿದವನಿಗೆ ಅವನಿಗೆ ಅಭಿಮಾನ ಹೆಚ್ಚದೇ ಇರುವುದಿಲ್ಲ. ಅವನಿಗೆ ಅಕ್ರಮಿಸಲ್ಪಡುತ್ತಾನೆ, ಅವಮಾನಿತನಾಗ್ತಾನೆ. ಆದರೆ ಅದರಿಂದ ಅವನಿಗೆ ಇನ್ನೊಂದು ದಿನ ಅಭಿಮಾನ ಹೆಚ್ಚದೇ ಇರುವುದಿಲ್ಲ. ಮೂರನೆಯದಾಗಿ, ಯಾರು ಭಿಕ್ಷೆ ಬೇಡುತ್ತಾನೋ ಅವನಿಗೆ ಮತ್ತೆ ದಾರಿದ್ರ್ಯದ ಬಾಗಿಲು ಯಾವತ್ತೂ ತೆರೆದೇ ಇರ್ತದೆ. ಅವನಿಗೆ ಐಶ್ವರ್ಯ ಎಂಬುದು ಬರುವುದಿಲ್ಲ. ನಂತರ ಅವನು ಯಾವತ್ತೂ ಭಿಕ್ಷೆ ಬೇಡ್ತಲೇ ಇರಬೇಕೆಂದಾಗಿದೆ. ದಾನ ಧರ್ಮಗಳನ್ನು ಮಾಡಬೇಕು ಎಂದು ಕಲಿಸಿದ ಇಸ್ಲಾಂ ಮತ್ತೊಂದು ಕಡೆಯಲ್ಲಿ ಭಿಕ್ಷೆ ಬೇಡುವುದನ್ನು ನಿಲ್ಲಿಸಬೇಕಂತಲೂ ಕಲಿಸ್ತಾ ಇದೆ. ಸಾಧ್ಯವಾದಷ್ಟು ನಾವು ದುಡಿಯಲು ಬೇಕಾಗಿ ನೋಡಬೇಕು, ಸಾಧ್ಯವಾದಷ್ಟು ನಾವು ದುಡಿಯಬೇಕು, ದುಡಿಯಲಿಕ್ಕೆ ಬೇಕಾಗಿ ನೋಡಬೇಕು, ಏನಾದರೊಂದು ರಮಾಣ ಮಾಡಲಿಕ್ಕೆ ನೋಡಬೇಕು. ಎಷ್ಟೋ ಅಂಗವಿಕಲರಿದ್ದಾರೆ, ಎಷ್ಟೋ ಕಷ್ಟದಲ್ಲಿ ದಾರಿದ್ರ್ಯದಲ್ಲಿರುವವರಿದ್ದಾರೆ. ವಯಸ್ಸಾಗಿ ಹಣ್ಣು ಹಣ್ಣಾಗಿ 60-70 ವಯಸ್ಸಾಗಿಯೂ ಕೂಡ ರಸ್ತೆ ಪಕ್ಕದಲ್ಲಿ ನಿಂತುಕೊಂಡು ಏನಾದರೂ ಚಿಕ್ಕ ಮಾರಾಟ ಮಾಡುತ್ತಾ ಕುಳಿತುಕೊಳ್ಳುವ ವೃದ್ಧರನ್ನು ವೃದ್ಧೆಯರನ್ನು ನಾವು ಕಂಡಿದ್ದೇವೆ. ಕಾರಣ ಅವರು ಭಿಕ್ಷೆ ಬೇಡಲು ತಯಾರಿಲ್ಲ, ಸ್ವಾಭಿಮಾನದಿಂದ ಬದುಕುವವರು. ಆದ್ದರಿಂದಲೇ ದಾನ ಧರ್ಮಗಳನ್ನು ಕೊಡಲು ಬೇಕಾಗಿ ಇಸ್ಲಾಂ ಕಲಿಸಿದೆ, ಅದಕ್ಕೆ ತುಂಬ ಮಹತ್ವಗಳನ್ನು ಕೊಟ್ಟಿದೆ. ಆದ್ದರಿಂದ ಅದೇ ರೀತಿಯಲ್ಲಿ ಮತ್ತೊಂದು ಕಡೆ ಅಷ್ಟೇ ದೊಡ್ಡ ಮಹತ್ವದೊಂದಿಗೆ ಹೇಳ್ತಾ ಇದೆ, ಭಿಕ್ಷೆ ಬೇಡಲಿಕ್ಕೆ ಹೋಗಬೇಡಿ, ಭಿಕ್ಷೆಯತ್ತ ಹೋಗಬೇಡಿ ಎಂದು ಹೇಳಿಕೊಂಡು. ಆದ್ದರಿಂದ ಇನ್ನೊಬ್ಬರಿಗೆ ಉಪಕಾರವಾಗುವಂತೆ ದಾನ ಧರ್ಮಗಳನ್ನು ಮಾಡುತ್ತಾ, ಒಳಿತುಗಳನ್ನು ಮಾಡುತ್ತಾ ಒಳ್ಳೆಯ ಮನುಷ್ಯರಾಗಿ ಬದುಕೋಣ. ಸೃಷ್ಟಿಕರ್ತ ಅನುಗ್ರಹಿಸಲಿ.
Ya Allah, Ya Allah, Ya Allah.